ಎಲ್ಲರಿಗೂ ನಮಸ್ತೆ. ಮಹಾಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು. ಇವತ್ತಿನ ಶಿವರಾತ್ರಿ ವಿಡಿಯೋನ ನೋಡ್ಕೊಂಬರೋಣ. ಶಿವಲಿಂಗದ ಪೂಜೆ ಯಾವಾಗ ಆರಂಭವಾಯಿತು? ಶಿವನಿಗೆ ನೀಲಕಂಠ ಎನ್ನುವುದೇಕೆ? ಇಲ್ಲಿದೆ ಪರಮೇಶ್ವರನ ಹಲವು ಕಥೆಗಳು. ಶಿವರಾತ್ರಿ ಆಚರಣೆ ಹಾಗೂ ಶಿವಲಿಂಗ ಪೂಜೆಗೆ ಸಂಬಂಧಿಸಿದ ಹಲವು ಕಥೆಗಳನ್ನು ವಿವಿಧ ಪುರಾಣಗಳಿಂದ ಆರಿಸಿ ಇಲ್ಲಿ ನೀಡಲಾಗಿದೆ. ಒಂದನೇ ದಂತಕತೆ, ಶಿವನು ನೀಲಕಂಠನಾದ ಕತೆ. ಸಮುದ್ರ ಮಂಥನದ ಸಮಯದಲ್ಲಿ ಹಾಲಾಹಲವು ವಿಷ ಉದ್ಭವಿಸುತ್ತದೆ. ಈ ವಿಷದಿಂದ ಪ್ರಪಂಚವು ನಾಶವಾಗಬಹುದು ಎಂದು ಅರಿತ ಪರಮೇಶ್ವರ ಹಾಲಾಹಲವನ್ನು ಸೇವಿಸುತ್ತಾನೆ. ತಕ್ಷಣ ಪಾರ್ವತಿಯು ಶಿವನ ಕಂಠವನ್ನು ಕೈಗಳಿಂದ ಅದುಮಿ ಅದನ್ನು ಅಲ್ಲಿಯೇ ತಡೆಯುತ್ತಾಳೆ. ಪರಿಣಾಮವಾಗಿ ಶಿವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಅದಕ್ಕಾಗಿಯೇ ಶಿವನನ್ನು ನೀಲಕಂಠ ಎಂದು ಕರೆಯಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಶಿವನು ನೀಲಕಂಠನಾದ ದಿನವನ್ನೇ ಶಿವರಾತ್ರಿ ಹಬ್ಬವಾಗಿ ಆಚರಿಸಲಾಗುತ್ತದೆ. ಕೆಲವರು ಶಿವರಾತ್ರಿ ದಿನವನ್ನು ಶಿವ ಮತ್ತು ಪಾರ್ವತಿಯರ ವಿವಾಹದ ದಿನವೆಂದು ನಂಬುತ್ತಾರೆ. ಆದಾಗ್ಯೂ ಹೆಚ್ಚಿನ ಜನರು ಶಿವರಾತ್ರಿಯನ್ನು ಶಿವನು ಶಿವಲಿಂಗದ ರೂಪದಲ್ಲಿ ಭೂಮಿಗೆ ಬಂದ ದಿನವೆಂದು ಪರಿಗಣಿಸಲಾಗುತ್ತಾರೆ. ಎರಡನೆಯ ದಂತಕತೆ, ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ವಿವಾದ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಯಾರು ದೊಡ್ಡವರು ಎಂಬ ವಿಚಾರವಾಗಿ ಚರ್ಚೆ ನಡೆಯುತ್ತದೆ. ಇಬ್ಬರೂ ತಾವು ಶ್ರೇಷ್ಠ, ತಾವು ಶ್ರೇಷ್ಠ ಎಂದು ವಾದಿಸುತ್ತಾರೆ. ಇವರ ವಾದ ವಿವಾದಗಳನ್ನು ಆಲಿಸಿದ ಪರಮೇಶ್ವರ ಲಿಂಗದ ರೂಪದಲ್ಲಿ ಅವರ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಆದರೆ ಶಿವಲಿಂಗದ ತಳ ನೋಡಲು ವಿಷ್ಣುವನ್ನು, ತಲೆ ನೋಡಲು ಬ್ರಹ್ಮನನ್ನು ಋಷಿಗಳು ಕೋರುತ್ತಾರೆ. ವಿಷ್ಣು ವರಾಹ ರೂಪದಿಂದ ಲಿಂಗದ ಆಳ ಅಳೆಯಲು ಯತ್ನಿಸುತ್ತಾನೆ. ಪ್ರಯತ್ನ ವಿಫಲವಾಗುತ್ತಿರುವುದು ಮನಗಂಡು ಹಿಂದಿರುಗಿ ತನ್ನಿಂದ ಆಗಲಿಲ್ಲ ಎಂದು ಒಪ್ಪಿಕೊಳ್ತಾನೆ. ಆದರೆ ಬ್ರಹ್ಮ ತಾನು ಶಿವನ ತಲೆ ಕಂಡೆ ಎಂದು ಸುಳ್ಳು ಹೇಳ್ತಾನೆ.
ಇದರಿಂದ ಕೋಪಗೊಳ್ಳುವ ಶಿವ ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸುತ್ತಾನೆ. ಶಿವನ ಕೋಪವನ್ನು ತಣಿಸುವುದು ಅಸಾಧ್ಯವಾದ ಕಾರಣ ಬ್ರಹ್ಮದೇವನು ಶಿವನನ್ನು ಮೆಚ್ಚಿಸಲು ಹರಸಾಹಸ ಪಡುತ್ತಾನೆ. ಕೊನೆಗೊಂದು ದಿನ ಬ್ರಹ್ಮನಿಗೆ ಒಲಿಯುವ ಶಿವ ಅವರ ರುಂಡವನ್ನು ಮರಳಿಸುತ್ತಾನೆ. ಶಿವನು ಬ್ರಹ್ಮನಿಗೆ ಅನುಗ್ರಹ ತೋರಿದ ದಿನವನ್ನು ಶಿವರಾತ್ರಿ ಆಚರಿಸಲಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಮೂರನೇ ದಂತಕತೆ ಚಿತ್ರಭಾನು ರಾಜನ ಕತೆ. ಇಕ್ಷ್ವಾಕು ವಂಶದಲ್ಲಿ ಚಿತ್ರಭಾನು ಎಂಬ ರಾಜನಿದ್ದನು. ಅವನು ಯಾವಾಗಲೂ ಶಿವನನ್ನು ಪೂಜಿಸುತ್ತಿದ್ದನು. ಒಂದು ದಿನ ಇಷ್ಟಾವಕ್ರ ಋಷಿಯು ಅವನನ್ನು ಭೇಟಿಯಾಗಲು ಬರುತ್ತಾರೆ. ರಾಜನು ತನ್ನ ಕುಟುಂಬದೊಂದಿಗೆ ಶಿವನನ್ನು ಪೂಜಿಸುತ್ತಿರುವುದನ್ನು ಅವರು ನೋಡಿ ಆ ಪೂಜೆಯ ಬಗ್ಗೆ ತಿಳಿದುಕೊಳ್ಳಲು ಮುಂದಾಗುತ್ತಾರೆ. ಈ ಪೂಜೆ ಮಾಡುವುದರಿಂದ ಏನು ಪ್ರಯೋಜನ ಎಂದು ಕೇಳಿದಾಗ ರಾಜನು, ನನ್ನ ಹಿಂದಿನ ಜೀವನದ ಬಗ್ಗೆ ನನಗೆ ಎಲ್ಲವೂ ತಿಳಿದಿದೆ. ನಾನು ಇಂದು ಆಚರಿಸುತ್ತಿರುವ ಶಿವನ ಉಪವಾಸವನ್ನು ನನ್ನ ಹಿಂದಿನ ಜನ್ಮದಲ್ಲಿಯೂ ಮಾಡಿದ್ದೆ. ಆ ಉಪವಾಸದ ಪುಣ್ಯದಿಂದಾಗಿ ನಾನು ಈ ಜನ್ಮದಲ್ಲಿ ಈ ರಾಜ್ಯವನ್ನು ಪಡೆದಿದ್ದೇನೆ ಎಂದು ಹೇಳುತ್ತಾನೆ. ಹೀಗೆ ಚಿತ್ರಭಾನು ಕಥೆಯು ಶಿವರಾತ್ರಿ ಆಚರಣೆಗೆ ಸ್ಫೂರ್ತಿ ಎಂದು ಕೆಲವು ಕಡೆಗಳಲ್ಲಿ ಹೇಳಲಾಗುತ್ತದೆ. ನಾಲ್ಕನೇ ದಂತಕಥೆಯ ಪ್ರಕಾರ ಶಿವಲಿಂಗದ ಪೂಜೆ. ದಾಕ್ಷಾಯಿಣಿಯ ತಂದೆ ದಕ್ಷ ಪ್ರಜಾಪತಿಯು ಮಹಾಯಜ್ಞವೊಂದನ್ನು ಮಾಡಿ ಎಲ್ಲರಿಗೂ ಆಹ್ವಾನ ನೀಡುತ್ತಾನೆ. ಆದರೆ ಅಳಿಯನಾದ ಶಿವನಿಗೆ ಆಹ್ವಾನವಿರುವುದಿಲ್ಲ. ಈ ವಿಚಾರ ತಿಳಿದ ಸತಿಯು ಯಜ್ಞದ ಸಮಯದಲ್ಲಿ ಬೆಂಕಿಗೆ ಹಾರುತ್ತಾಳೆ. ಸತಿಯ ಸಾವಿನಿಂದ ಕಂಗೆಟ್ಟ ಶಿವ ಅಲೆಮಾರಿಯಂತೆ ಸುತ್ತುತ್ತಿರ್ತಾನೆ. ಈ ಸಂದರ್ಭದಲ್ಲಿ ನಡೆಯುವ ಬೆಳವಣಿಗೆಯೊಂದರಿಂದ ಭೂಮಿಯ ಮೇಲಿನ ಭಾರವು ಹೆಚ್ಚಾಗುತ್ತದೆ. ಮೂರು ಲೋಕವು ಅಸ್ತವ್ಯಸ್ತವಾಗುತ್ತದೆ. ಪರಿಸ್ಥಿತಿ ಹದಗೆಡುತ್ತಿದ್ದಂತೆ ಎಲ್ಲ ಋಷಿಗಳು ಸಹಾಯಕ್ಕಾಗಿ ಬ್ರಹ್ಮನ ಬಳಿಗೆ ಹೋಗುತ್ತಾರೆ. ಬ್ರಹ್ಮನಿಗೆ ಘಟನೆಯ ಹಿಂದಿನ ಕಾರಣದ ಅರಿವಾಗುತ್ತದೆ. ನಂತರ ಬ್ರಹ್ಮದೇವನು ಶಿವನನ್ನು ಪೂಜಿಸಿ ಲಿಂಗ ಪ್ರತಿಷ್ಠಾಪಿಸುತ್ತಾರೆ. ಆರಂಭದಲ್ಲಿ ಬ್ರಹ್ಮದೇವರು ಚಿನ್ನದ ಶಿವಲಿಂಗವನ್ನು ಸೃಷ್ಟಿಸಿ ಅದಕ್ಕೆ ಪೂಜೆ ಸಲ್ಲಿಸುತ್ತಿದ್ದರು. ನಂತರ ಎಲ್ಲ ದೇವರುಗಳು ಮತ್ತು ಋಷಿಗಳು ವಿವಿಧ ವಸ್ತುಗಳಿಂದ ಶಿವಲಿಂಗವನ್ನು ರಚಿಸಿ ಪೂಜಿಸಿದರು.
ದಂತಕಥೆಯ ಪ್ರಕಾರ ಹೀಗೆ ಶಿವಲಿಂಗದ ಪೂಜೆ ಪ್ರಾರಂಭವಾಯಿತು. ಶಿವಲಿಂಗವನ್ನು ಪೂಜಿಸುವ ಸ್ಥಳವು ತೀರ್ಥಯಾತ್ರೆಯ ಸ್ಥಳವಾಗಿರುತ್ತದೆ ಎಂದು ನಂಬಲಾಗಿದೆ. ಶಿವಲಿಂಗವನ್ನು ಪೂಜಿಸುವ ಸ್ಥಳದಲ್ಲಿ ಒಬ್ಬ ವ್ಯಕ್ತಿಯು ಸತ್ತರೆ ಅವನು ಶಿವಲೋಕವನ್ನು ಪಡೆಯುತ್ತಾನೆ. ಶಿವನೆಂಬ ಪದವನ್ನು ಜಪಿಸುವುದರಿಂದ ಎಲ್ಲ ಪಾಪಗಳು ದೂರವಾಗುತ್ತವೆ. ಓಂ ನಮಃ ಶಿವಾಯ.